ಇಂದು ಆನಂದನ ತಾಳಲಾರೆ.
ಕಾಡಿಂದ ಬಂದ ದಿನ.
ಬಂದ ದಿನ ಅಲ್ಲಿ ಪ್ರೆಸ್ ಮೀಟ್ ಮುಗಿಸಿ ಬರ್ಬೇಕಾದ್ರೆ ಕಾರಿಡಾರಲ್ಲಿ ಕೂತಿದ್ದೀನಿ ನಾನು. ಹಿಂಗೆ ನೋಡಿ ಹಿಂಗೆ ಅಂದ್ಬಿಟ್ಟು ಹೇಗಿದೆಯಾ, ಅದು ರಾಜ್ಕುಮಾರ್.
ನಾನಿನ್ನ ಮರೆಯಲಾರೆ.
ಇದು ರಾಜ್ಕುಮಾರ್ ಯಾವತ್ತೂ ಪಾಲಿಟಿಕ್ಸ್ ಇಷ್ಟಪಡ್ತಿರ್ಲಿಲ್ಲ. ರಾಜಕೀಯ ಅಂದ್ರೆ ಅವ್ರಿಗೆ ಆಗ್ತಿರ್ಲಿಲ್ಲ, ಎಲ್ಲೂ ಆಗ್ತಿರ್ಲಿಲ್ಲ ಅವ್ರಿಗೆ. ಹೊರಗಡೆನೂ ನಡಕಾಗ್ತಿರ್ಲಿಲ್ಲ, ಮನೇಲೂ ಆಗ್ತಿರ್ಲಿಲ್ಲ, ಅಥವಾ ಅವರು ಎಲ್ಲೇ ಕೂಡ ರಾಜಕೀಯ ಅನ್ನೋ ಪದ ಅಂತಂದ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ.
ಒಟ್ಟು ಪೊಲಿಟಿಕ್ಸ್ ಮಾಡಬಾರ್ದು.
ವಿರುದ್ಧ ಎಲ್ಲೂ ಮಾಡಿದವರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವು, ಬೈಲಾದಲ್ಲಿ ಒಂದು ವರ್ಡ್ ಮೆನ್ಷನ್ ಮಾಡಿದ್ವಿ. ಯಾರಾದರೂ ಇಲ್ಲಿ ಸಂಘದಲ್ಲಿ ಇದ್ದವರು, ಆಫೀಸ್ ಬೇರರ್ಸ್ ಆಗಲಿ ಯಾರೋ ಇದ್ದವರು, ರಾಜಕೀಯವಾಗಿ ಯಾರು ಎಂಟ್ರಾದರೆ ಅವರನ್ನು ಸಂಘದಿಂದ ತೆಗೆದಾಕಬೇಕು ಅಂತ ಮಾಡಿಸಿದ್ದೆ. Because ಅದ್ರಲ್ಲಿ ನಮಗೆ ಅವ್ರಿಗಿದ್ದ ಕ್ವಾಲಿಟಿನೂ ಅಲ್ಲಿ ಮೆನ್ಷನ್ ಮಾಡಬೇಕಿಲ್ಲ. ಆದರೆ ನಾವು ಅಭಿಮಾನಿಗಳ ಸಂಘ ಅಂತ ಹೆಸರು ಇಟ್ಕೊಂಡು ಏನಕ್ಕೆ ಅದು ನಾಳೆ ಸೈನೋ ಮಾಡೋದು, ನಾಳೆ ಗಲಾಟೆ ಆಗೋದು, ಮತ್ತು ಅವ್ರ ಹೆಸರು ಕಳಂಕ ಬರಬಾರ್ದಲ್ಲ. ಸೊ ಹಾಗೆ ಮಾಡಿ ಆ ಬೈಲಾದನ್ನ ಮಾಡಿದ್ದಾಗೇನೆ. ಆಗ ಭಕ್ತರಾಮೇಗೌಡ, ರಾಮೇಗೌಡ ಅಂತ ಹೇಳೋರು ಮೈಸೂರಲ್ಲಿ ಕೊಪ್ಪಳಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ನಿಂತ್ಕೊಂಡು ಮುನ್ಸಿಪಲ್ ಎಲೆಕ್ಷನ್ಗೆ ಒಳ್ಳೆ ಸಂಘಟನೆಗಾರ ಮಾಡೋಂಥ ವ್ಯಕ್ತಿ ಆತ. ಕೊನೆಗೆ ಅವರನ್ನು ಒಂದು ದೊಡ್ಡ ಮೀಟಿಂಗ್ ಮಾಡಿ, ಅವಾಗೆಲ್ಲ ಅಭಿಮಾನಿಗಳ ಸಂಘದ ಮೀಟಿಂಗ್ ಅಂದರೆ ಅಷ್ಟು ಸುಲಭದ ಮೀಟಿಂಗ್ ಅಲ್ಲ. ಒಂದು 3,500 ಸಂಘ ಇತ್ತು, 3,500ರಿಂದ 4,000 ಸಂಘ ಇತ್ತು ಕರ್ನಾಟಕದಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂದರೆ.
ರಿಜಿಸ್ಟರ್ಡ ಅನ್ರಿಜಿಸ್ಟರ್ಡ?
ರಿಜಿಸ್ಟರ್ಡು ಅನ್ರಿಜಿಸ್ಟರ್ಡು ಎಲ್ಲ ಇದ್ದು.
ಸೊ 3,500 ಸಂಘಟನೆಗಳು, ಒಬ್ಬ ಕಲಾವಿದನ ಹೆಸರಲ್ಲಿ.
ಸಾವಿರ ಸಂಘಟನೆಗಳು ಥ್ರೂಔಟ್ ಕರ್ನಾಟಕ. ಕಲಾವಿದನ ಹೆಸರಿನಲ್ಲಿ ಇದುವರೆಗೂ ಪ್ರಪಂಚದಲ್ಲಿ ಯಾರಿಗೂ ಅಷ್ಟಿಲ್ಲ. ಆ ಮೀಟಿಂಗ್ನಲ್ಲಿ ರಾಮೇಗೌಡನ ತೆಗೆದು ಚುನಾವಣೆ ನಿಂತಿದ್ರಲ್ಲ, ಸೊ it be remove.
ಯಾಕೆ ಚುನಾವಣೆಗೆ ಹೋಗ್ತಾರೆ ಅವರು?
ಇದೇ ಮಹಾರಾಣೀಸ್ ಕಾಲೇಜ್ ರೋಡಲ್ಲಿ ಚೌಟ್ರಿ ಇದೆ ನೋಡಿ, ಈ ಗೌರ್ಮೆಂಟ್ ಇದು what is that, ಅದರ ಆಫೀಸ್ ಪಕ್ಕದಲ್ಲಿ ಫ್ಲೈಓವರ್ ಬರುತ್ತೆ, ಇಂಥ ವೆಂಕಟರಮಣಪ್ಪ ಚೌಟ್ರಿ ಅಂತಾರೆ ಏನೋ ಒಂದು. ಆ ಚೌಟ್ರಿನಲ್ಲಿ ಮೀಟಿಂಗ್ ಮಾಡಿದ್ದು. ಅದನ್ನು ಪ್ರೊಂಪ್ಟೇರ್ ಹ್ಯಾಂಡಲ್ ಮಾಡಿದೆ ಪ್ರೋಗ್ರಾಮ್. Because ನಾನು ಕಾನೂನು ಸಲಹೆಗಾರ ಅಂತ ಇದ್ದಿದ್ದರಿಂದ ಅದಕ್ಕೇನಿದೆ ಎಲ್ಲ ಇದು ಮಾಡಿ ಕೊನೆಗೆ ತೆಗೆದು, ಕೊನೆಗೆ ಅವರೆಲ್ಲರದ್ದು ಏನು ಅಂದರೆ ವಾಸಣ್ಣವ್ರು ಪ್ರೆಸಿಡೆಂಟ್ ಮಾಡಬೇಕು ಅಂತ. ಬಟ್ ನನಗೆ ನಂದು ದಾರಿ ಬೇರೆ ಇತ್ತು, ಬ್ಯಾಂಕು ಇದ್ರ ಮೂಲಕ ಎಲ್ಲ ಅದನ್ನೆಲ್ಲ ನಾನು ಮಾಡುವಂಥ ಸ್ಟೇಜಲ್ಲಿ ಇರಲಿಲ್ಲ. ಬಟ್ ನಾನು ಸಂಘದಲ್ಲಿ ಇರ್ತೇನೆ, ಬೇರೆ ಹುದ್ದೆಗಳು ನನಗೆ ಬೇಡ ಅಂಥೇಳಿ. ಆವಾಗ ಯಾರನ್ನು ಮಾಡೋದು ಅಂತ ಬಂತು. ಕೊನೆಗೆ ಸಾರಾ ಗೋವಿಂದು ರಾಜ್ಕುಮಾರ್ ಚಿತ್ರಗಳಲ್ಲಿ ವರ್ಕ್ ಮಾಡ್ತಾಯಿದ್ರು ಅವರು, ವಿವಿಧ ವಿವಿಧ ಹಂತಗಳಲ್ಲಿ ಕೆಲಸ ಮಾಡೋರು. ಅವರು SA Govindaraj ಅವರ ಸ್ನೇಹಿತರು ಕೂಡ. ಈ ಸಾರಾ ಗೋವಿಂದು ಅನ್ನೋರನ್ನ ಕರ್ಕೊಂಬಂದದ್ದೇ ಜಯರಾಮ್ ಅವರು. ಜಯರಾಮ್ ಅಂದರೆ ನಮ್ಮ ಪ್ರಕಾಶ್ ಅವರು, ಮಿಲನ ಪ್ರಕಾಶ್ ಅವ್ರ ತಂದೆಯವರು. ಅವರು ಅವ್ರನ್ನ ಕರ್ಕೊಂಬಂದದ್ದು ಅವ್ರ ಊರಿಂದ. Because ಅವರು ಕೂಡ ಪಾರ್ವತಮ್ಮನವ್ರ ಸಿಸ್ಟರ್ ಮದುವೆ ಆಗಿದ್ದದ್ದು. ಹಾಗಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಎಲ್ಲ ಕಡೆ ಓಡಾಡ್ತಾ ಇದ್ದರಿಂದ ಕೊನೆಗೆ ಸಾರಾ ಗೋವಿಂದನ ಅಧ್ಯಕ್ಷ ಆದದ್ದು. ಅದು ಹಾಗೆ ಕರ್ನಾಟಕ, ಅಖಿಲ ಕರ್ನಾಟಕದಲ್ಲಿ ಹೇಗೆ ಸಾರಾ ಗೋವಿಂದು ಬಂದರು ಅಂದರೆ, ಈ ರಾಮೇಗೌಡ ಎಲ್ಲ ಗೋಕಾಕ್ ಚಳವಳಿ ಎಲ್ಲ ರಾಮೇಗೌಡರೇ ಇದ್ದದ್ದು. ಆಮೇಲೆ ಸಾರಾ ಗೋವಿಂದು ಅಖಿಲ ಕರ್ನಾಟಕ ಅಂತ ಆಯಿತು.
ತಂಗಾಳಿಯಂತೆ ಬಾಳಲ್ಲಿ ಬಂದೆ.
ಆಗ ಸಂಭ್ರಮನೇ ಬೇರೆ ಇತ್ತು, ಆ ಫೈಟ್ಸ್ ಬೇರೆ ಇತ್ತು. ಅಲ್ಲಿ ವೀಲ್ ಆ್ಯಂಡ್ ಆಕ್ಸಲ್ ಫ್ಯಾಕ್ಟ್ರಿ ಇರ್ಬೋದು, ಇನ್ನೊಂದು ಇರ್ಬೋದು, ನಾವೆಲ್ಲ ಪಂಜಿನ ಮೆರವಣಿಗೆಲ್ಲ ಮಾಡಿದ್ದೀವಿ. ಗಾಂಧಿನಗರದಿಂದ ಹೊರಟು ಅವಾಗ ಗವರ್ನರ್ ಇದ್ದರು ಗೋವಿಂದ ನಾರಾಯಣ ಅವರೇನು, ಅಲ್ಲಿಗೆ ಇಲ್ಲಿಂದ ಪಂಜಿನ ಮೆರವಣಿಗೆ ಒಂದು 10,000 ಜನ ಪಂಜಿನ ಮೆರವಣಿಗೆ, ಅದು ಒಂದು ಎರಡು ಜನ ಅಲ್ಲ, ಆ ರೀತಿ ಅದೆಲ್ಲ ನಡೆದದ್ದು. ಗೋವಿಂದನು ಸಾರಾ ಗೋವಿಂದನು ಕೂಡ ಬಿಗಿನಿಂಗಲ್ಲಿ ತುಂಬ ಒಳ್ಳೆ ಒಂದು ವಾಸಿಫರಸ್ ಆಗಿ ಅಣ್ಣವ್ರ ಯೂನಿಟಲ್ಲಿ ಇದ್ದಿದ್ದಲ್ಲ, ಅವರು ಕೆಲಸ ಮಾಡಿದ್ದಾರೆ. ಆ ಥರ ಎಲ್ಲ ಮಾಡದೆ ಹೋಗಿದ್ರೆ, ಕನ್ನಡ ಸಂಘಟನೆಗಳು ಇಲ್ಲದೆ ಹೋಗಿದ್ರೆ, ವಾಟಾಳ್ ನಾಗರಾಜ್ ಇರ್ಬೋದು ಅಥವಾ ನಾರಾಯಣ್ ಕುಮಾರ್ ಅವರು ಇರ್ಬೋದು, ಈ ರೀತಿಯಾದ ಕನ್ನಡ ಸಂಘಟನೆಗಳು ಇಲ್ಲದೆ ಹೋಗಿದ್ರೆ ಬ್ಯಾಂಗ್ಳೂರ್ನೆಲ್ಲ ನಮ್ಮ ಕೈಯಿಂದ ಯಾವತ್ತೂ ಹೊರಟೋಗ್ತಾ ಇತ್ತು. ಪರಭಾಷಿಕರ ಕೈಯಲ್ಲಿ ನಾವು ಒದ್ದಾಡಬೇಕಾಗ್ತಾ ಇತ್ತು. ಅದಕ್ಕೆಲ್ಲ ಒಂದು ಚೆಕ್ಮೇಟ್ ಹಾಕೋದು ಅಂದರೆ ಅಖಿಲ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಯಾಕಂದರೆ ಈ ಕಡೆ ರಾಜ್ಕುಮಾರ್ ಅವರ ಫೇಮ್, ಅವ್ರು ಒಂದು ಮಾತು ಹೇಳ್ತು ಅಂದರೆ ಅವರೆಲ್ಲರೂ ಒಂದು ಕಡೆ ಕೂತ್ಕೊಂಡ್ರೆ ಯಾವ್ದಾದ್ರು ಚಿತ್ರರಂಗಕ್ಕಾಗಲಿ ನಾಡು ನುಡಿಗೆ ಎಲ್ಲರೂ ಒಂದು ಕಡೆ ಅವ್ರು ಹೋಗಿ ರಾಜ್ಕುಮಾರ್ ಅವರು ಒಂದು ಧರಣಿ ಅಂತ ಕೂತ್ಕೊಂಡ್ರೆ, ಜನತಾ ಬಜಾರ್ ಕಡೆ ಕೂತಿದ್ದಾರೆ, 2-3 ಕಡೆ ಬೇರೆ ಬೇರೆ ಪ್ಲೇಸಲ್ಲಿ ಕೂತಿದ್ದಾರೆ. ಅವ್ರು ಯಾವತ್ತೂ ವಿಧಾನಸೌಧಕ್ಕೆ ಹೋಗಿ ಯಾರಿಗೂ ಪ್ರಣಾಳಿಕೆ ಕೊಟ್ಟಿಲ್ಲ. ಚಿತ್ರರಂಗಕ್ಕೆ ಇದಾಗಬೇಕು, ನಮ್ಮ ನಾಡಿಗೆ ಇದಾಗಬೇಕು ಅಥವಾ ಇದಾಗಬೇಕು ಅಂತ ಯಾವತ್ತೂ ಕೊಟ್ಟಿಲ್ಲ. ಆವತ್ತಿನ CM ಯಾರಿರ್ತಾರೆ ಅವರು ಕೂತಿರೋ ಜಾಗಕ್ಕೆ ಬಂದು ಆ ಪ್ರಣಾಳಿಕೆಯನ್ನು ತಗೊಂಡು ಹೋಗ್ತಾ ಇದ್ದದ್ದು ವಾಡಿಕೆ. ಅದು ರಾಜ್ಕುಮಾರ್ ಪವರ್.
ಇವ್ರು ಹುಡ್ಕೊಂಡು ಯಾವತ್ತು
ಖಂಡಿತ ಅವ್ರು ಎಲ್ಲಿ ಕೂತಿರ್ತಾರೆ ಅಲ್ಲಿಗೆ ಬಂದು ಅವ್ರೇನು ಪ್ರಣಾಳಿಕೆ ಇದೆ ಅಥವಾ ಏನು ಡಿಮ್ಯಾಂಡ್ ಇದೆ ಅದನ್ನು ತಗೊಂಡು ಹೋಗ್ತಾ ಇದ್ದದ್ದು, that is Rajkumar power. Rajkumar ಅವ್ರು ಯಾವತ್ತೂ ವಿಧಾನಸೌಧಕ್ಕೆ ಹೋಗಿ ಯಾವ ಮುಖ್ಯಮಂತ್ರಿಗೂ ಭೇಟಿ ಮಾಡಿ ನಮ್ಗೆ ಇದಾಗಬೇಕು ಅಂತ ಕೇಳಿದವರಲ್ಲ. ಅವ್ರುಗಳೇ ಬಂದು ಬಂದು ನಿಮ್ದೇನಿದೆ ಬೇಡಿಕೆ ಕೊಡಿ ಅಂತೇಳಿ ರಾಜ್ಕುಮಾರ್ ಅವ್ರ ಹತ್ರ ತಗೊಂಡು ಹೋಗ್ತಾ ಇದ್ರಲ್ಲ, that is Rajkumar power. ಹೇಳಿ, ಇಡೀ ನಿಮಗೆ ದೇಶದಲ್ಲಿ ಎಲ್ಲಿಯಾದರೂ ಒಬ್ಬ ಆರ್ಟಿಸ್ಟು ಎಲ್ಲರೂ ಚಿತ್ರದಲ್ಲಿ ಪಾರ್ಟ್ ಮಾಡ್ತಾರೆ, ಅಂಥದ್ದೇನು ರಾಜ್ಕುಮಾರ್ ಅವರಲ್ಲಿದೆ? ಯಾಕೆ ಜನ ಆ ರೀತಿಯಾದ ಸಪೋರ್ಟ್ ಇದೆ? ಆಫೀಸರ್ಸ್ ಇರಲಿ, ಅಧಿಕಾರಿಗಳಿರಲಿ, ಯಾರೇ ಇರಲಿ, ಕೊನೆಗೆ ರಾಜಕೀಯದವರಾಗಿರಲಿ, MLAಗಳಿರಲಿ, MPಗಳಿರಲಿ, ಅದು ಅವರೆಲ್ಲ ಇರಲಿ, ಒಬ್ಬ CM ಆಗಿದ್ದವರು ರಾಜ್ಕುಮಾರ್ ಎಲ್ಲಿ ಕೂತಿರ್ತಾರೆ ಆ ಜಾಗದಲ್ಲಿ ಬಂದು ಅವ್ರ ಪ್ರಣಾಳಿಕೆ, ಅವ್ರು ಏನಿರುತ್ತೆ ಡಿಮ್ಯಾಂಡ್ಸ್ನ ತೊಗೊಂಡು ಹೋಗ್ತೀವಿ, ದಯವಿಟ್ಟು ಇದನ್ನು ನೀವು ಇಲ್ಲಿಗೆ ನಿಲ್ಲಿಸಿ ಇದನ್ನು ಅಂತ ರಿಕ್ವೆಸ್ಟ್ ಮಾಡಬೇಕಾದ್ರೆ ಇಡೀ ಕರ್ನಾಟಕದಲ್ಲಿ ಅವ್ರು ಹೋಲ್ಡ್ ಆಗಿದ್ದು ಯೋಚನೆ ಮಾಡಿ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಅದು ಹೋರಾಟದ ಸಮಯ. ರಾಜ್ಕುಮಾರ್ ಅವರು ಫೇಸಸ್ ಆಫ್ the coin. ಅದು ಒಂದು ಫೇಸಲ್ಲಿ ರಾಜ್ಕುಮಾರ್ ಹೇಗೆ ಸೌಮ್ಯ ಇತ್ತು, ಈ ಕಡೆ ಅಸೋಸಿಯೇಷನ್ ತಗೊಂಡ್ರೆ, ಅಖಿಲ ಕರ್ನಾಟಕ ಅಭಿಮಾನಿಗಳ ಸಂಘ ತಗೊಂಡ್ರೆ ಅಷ್ಟೇ ಭಯ ಇರೋದು ಜನಗಳಿಗೆ. ಇವ್ರು ಎಷ್ಟು ಸೌಮ್ಯನೋ, ಎಷ್ಟು ಇದನ್ನು ಆದರಿಸ್ತಾ ಇದ್ರು, ಅಭಿಮಾನಿಗಳ ಸಂಘ ಕಂಡ್ರೆ ಅಷ್ಟೇ ಬೇರೆಯವ್ರಿಗೆ ಭಯ ಇರೋದು. ಅದು ರಾಜಕೀಯದವ್ರಿಗಾರ ಇರಲಿ, ಪರಭಾಷೆಯವ್ರಿಗಾಗಿರಲಿ, ಯಾರಿಗೇ ಆಗಿರಲಿ, ಆ ಭಯ ಇದ್ದದ್ರಿಂದ ಇವತ್ತು ಕೂಡ ಕರ್ನಾಟಕ ಅದರ ಯಾವತ್ತೋ ಕಾಲದಲ್ಲಿ MGR ರೋಡ್ನ MG ರೋಡ್ನ MGR road ಮಾಡಬೇಕು ಅಂತ ಕೇಳ್ತಾ ಇದ್ದ ಜನ ಇದ್ರು ನಮ್ಮಲ್ಲಿ.
MG road MGR road.
ಹೌದು, ಖಂಡಿತವಾಗಿ ಇವೆಲ್ಲ ನಡೆದಿರುವಂಥ ಘಟನೆಗಳು ಇವೆಲ್ಲ. ಇವನ್ನೆಲ್ಲ ಚೆಕ್ಮೇಟ್ ಹಾಕೋದೇ ಈ ರೀತಿಯಾದ ಆರ್ಗನೈಸೇಷನ್ಸು. ಸೊ ಇದು ಹೇಗೆ ಅಭಿಮಾನಿಗಳ ಸಂಘ ನಡ್ಕೊಂಡು ಬಂತು. ಕೊನೆಗೆ ಅದು ಒಂದು ಬಂದ್ ಮಾಡ್ತು ಅಭಿಮಾನಿಗಳ ಸಂಘದಿಂದ. ಅಭಿಮಾನಿಗಳ ಸಂಘ ಬಂದಂದರೆ ಬಹುಶಃ ಇವತ್ತು ಇದುವರೆಗೂ ಪ್ರಪಂಚದಲ್ಲಿ ಯಾವುದೂ ಆ ಥರ ಬಂದಾಗಿಲ್ಲ. ಒಂದು ಸೈಕಲ್ ಕೂಡ ರೋಡಿಗೆ ಬರಲಿಲ್ಲ. ಒಂದು ಸೈಕಲ್ ಜನ ಬರೋದಿರಲಿ, ಮಿಕ್ಕಿದ ವೆಹಿಕಲ್ಸ್ ವಿಷಯ ಬಿಡಿ, ಸೈಕಲ್ ಕೂಡ ಹೊರಗಡೆ ಬರಲಿಲ್ಲ. ಇದನ್ನು ನೋಡಿದಾಗ ಆಗಿದ್ದ ರಾಜಕೀಯದವ್ರಿಗೆ ಭಯ ಆಯಿತು, ಇದು ಏನು ಆಗ್ತಾ ಇದೆ ಕರ್ನಾಟಕದಲ್ಲಿ. ಒಬ್ಬ ವ್ಯಕ್ತಿಯ ಒಂದು ಅಸೋಸಿಯೇಷನಲ್ಲಿ ನೇಮ್ ಒಂದು ಕಹಳೆ ಕೊಟ್ಟಾಗ ಒಂದು ಸೈಕಲ್ ಹೊರಗಡೆ ಬರ್ತಾ ಇಲ್ಲ, ಅವ್ರು ಹೊರಗಡೆ ಬರೋದಿರಲಿ. ಸಂಜೆಗೆ ಹೇಗೋ ಮಾಡಿ ಏನೋ ಒಂದು ಗೇಮ್ ಮಾಡಿ ಒಂದು ಗೋಲಿಬಾರ್ ಆಯ್ತು ಈವ್ನಿಂಗು. ಇದು ಸಕ್ಸಸ್ ಆಗಿದೆ ಅನ್ನೋದು ತಡ್ಕೊಳಕ್ಕಾಗದೆ ಅದೇನು ಬೇಕಂತ ಮಾಡಿಸಿದ್ದು ಇನ್ನೊಂದು ಮಾಡಿಸಿದ್ದು ಗೊತ್ತಿಲ್ಲ, ಎಲ್ಲೋ ಇದಕ್ಕೆ ಚುಕ್ಕಿ ತರಬೇಕು ಅಂತ ಅದನ್ನೂ ನಡೀತು. ಆದರೂ ಜನ ಅದಕ್ಕೆಲ್ಲ ಯಾರೂ ಒಪ್ಪಲಿಲ್ಲ. ಅದಕ್ಕಾದ ಹಿರಿಮೆ ಗರಿಮೆ ಆ ರಾಜ್ಕುಮಾರ್ ಅನ್ನೋ ಹೆಸರಿಗೆ ಹಂಗಿತ್ತು. ಅದು ಆಗಿನ ಕಾಲದ ಹೋರಾಟ. ಅಂದರೆ ಒಬ್ಬ ವ್ಯಕ್ತಿ ಬಗ್ಗೆ ಯಾವ ರೀತಿ ಜನ ಗೌರವ ಕೊಡ್ತಾಯಿದ್ರು ಅನ್ನೋದಕ್ಕೆ ಏನಿತ್ತು ಅವರಲ್ಲಿ. ವಾಪಸ್ ಬರೋಣ ಅಲ್ಲಿ ರಾಜ್ಕುಮಾರಲ್ಲಿ ಏನಿತ್ತು, ಎಷ್ಟೊಂದು ಜನ ಇದ್ದಾರೆ, ಯಾಕೆ ಇಡೀ ದೇಶದಲ್ಲಿ ಎಷ್ಟೊಂದು ಜನ ಇದ್ದಾರೆ, ಆ ಒಂದು ಸ್ಥಾನ ಯಾಕೆ ಬೇರೆಯವರು ಸಿಕ್ಕಲಿಲ್ಲ? ಪ್ರಾಮಾಣಿಕವಾದ ಅಂತ ಅವ್ರಿಗೆ ಆಸೆ ಇತ್ತು, ಇದು ಆಗಬೇಕು, ನಮ್ಮ ನಾಡಿಗಾಗಬೇಕು, ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು, ನಾನು ಏನು ಮಾಡ್ತೀನಿ, ನಾನು ಏನೇ ಮಾಡಿದ್ರು ಜನಗಳಿಗೆ ರೀಚ್ ಆಗಬೇಕು, ಜನಗಳಲ್ಲಿ ಒಂದು ಚೇಂಜಸ್ ಬರಬೇಕು. ಆ ಹೃದಯದೆಲ್ಲ ಭಾವನೆ ಇದ್ದದ್ರಿಂದ there is a saying, what comes from heart reaches heart ಅಂತ. ಹೃದಯದ ಭಾಷೆ ಹೃದಯಕ್ಕೆ ಗೊತ್ತಾಗುತ್ತೆ ಅಂತ. ಅದಕ್ಕೆ ರಾಜ್ಕುಮಾರ್ ಅವರನ್ನು ಕರ್ನಾಟಕದಲ್ಲಿ ಹೃದಯ ಸಿಂಹಾಸನ ಈಶ್ವರ ಅಂತ ಹೇಳೋದು. ಇವತ್ತಿಗೂ ಅವ್ರಿಗೆ ಹೃದಯದಲ್ಲಿ ಒಂದು ಸ್ಥಾನ. ಚಿಕ್ಕ ಹುಡುಗರು ಗೊತ್ತಿಲ್ಲದೆ ಫೋಟೋ ತೋರಿಸಿದ್ರೆ ರಾಜ್ಕುಮಾರ್ ಅಂತ ಹೇಳ್ತಾರೆ. ಇವತ್ತು ಹುಟ್ಟಿದ ಮಕ್ಕಳು ಇವತ್ತಿಗೂ ಒಂದು 5-6 ವರ್ಷದವ್ರಿಗೆ ಒಂದೆರಡು ಸರಿ ತೋರಿಸಿ ಇದು ರಾಜ್ಕುಮಾರ್ ಅಂತ ಹೇಳಿ.
ಮಾನವನಾಗುವೆಯ ಇಲ್ಲ ದಾನವನಾಗುವೆಯ.
ಆದರೆ ರಾಜ್ಕುಮಾರ್ ಒಂದ್ಸಲ ಹೇಳ್ತಾರೆ, ನನಗೆ ಅಭಿಮಾನಿ ಸಂಘಕ್ಕೂ ನನಗೂ ಸಂಬಂಧ ಇಲ್ಲ ಅಂತ.
ಅದೇ ಯಾವಾಗ ಒಂದು ಪ್ಯಾರಲ್ನಾಗ ಬೆಳೀತಾ ಶುರುವಾಯಿತು, ಅವರು ಊಟಿ ಗಲಾಟೆ ಅಲ್ಲೆಲ್ಲ ಒಂದು ಆಯಿತು.
ಯಾಕೆ?
ಸಿನಿಮಾ ಚಿತ್ರ ನಡೀತಾ ಇರಬೇಕಾದ್ರೆ ಊಟಿನಲ್ಲಿ ಒಂದು ಇಶ್ಯೂ ಆಯಿತು, ದೊಡ್ಡ ಇಶ್ಯೂ ಆಯಿತು. ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನಗಳಾಯಿತು. ಆವಾಗ ಅದು ಬೇಡ, ಇದು ಅಭಿಮಾನಿಗಳ ಸಂಘ, ಇದು ಬೇಡಿ, ಇದು ಬೇಡ, ನಮ್ಮಷ್ಟು ನಾವು ಇದು ಬೇಡ, ಯಾಕೆ ನಾಳೆ ಎಲ್ಲೆಲ್ಲಿಗೋ ಹೋಗ್ತಾ ಇದೆ ಇರುತ್ತೆ, ಇದು ನಾಳೆ ಇನ್ನೇನೋ ಆಗ್ಬೋದು, ಬೇಡ ಇದು ಮುಂದಿನ
ಮತ್ತು ರಾಜ್ಕುಮಾರ್ಗೆ ಅಣ್ಣವ್ರಿಗೆ ಬೇಕಾಗಿರಲಿಲ್ಲ ಅಭಿಮಾನಿ ಸಂಘ.
ಖಂಡಿತ ಬೇಕು. ರಾಜ್ಕುಮಾರ್ ಯಾಕೆ ಬೇಕು ಅಭಿಮಾನಿಗಳ ಸಂಘ?
Then why did you made this ಸಂಘ?
ಯಾರು
ಸಿ, ರಾಜ್ಕುಮಾರ್ ಅವ್ರಿಗೆ ಬೇಡದೇ ಇದ್ಮೇಲೆ ಈ ಸಂಘ ಯಾಕೆ ಹುಟ್ಕೋತು ಮತ್ತೆ?
ಸರ್? ಈಗ ನೀವು ಒಂದು ಯಾರು ಒಬ್ರು ಇನ್ಸ್ಪೈರ್ ಮಾಡುವಂಥ ವ್ಯಕ್ತಿಗಳು ಬೇಕು. ಒಂದು ದಿವಸ ಏನಾದ್ರು ನೀವು ಸಂಘಟನೆ ಮಾಡ್ಬೇಕಾದ್ರೆ ಯಾರು ಹೆಸರಿಟ್ಕೊಂಡು ಸಂಘಟನೆ ಮಾಡ್ತೀರಾ? ಒಂದು ವ್ಯಕ್ತಿ ಬೇಕಲ್ಲ.
ಆದರೆ ಆ ವ್ಯಕ್ತಿಗೆ ಇಷ್ಟ ಇಲ್ಲ ಅಂದಮೇಲೆ,
ಇಷ್ಟ ಇರೋದು ಅವ್ರು, ನಾವು ಇಷ್ಟ ಇದೀವಲ್ಲ ಅವ್ರಿಗೆ, ನಮ್ಗೆ ಇಷ್ಟ ಇದ್ದಾರಲ್ಲ ಅವರು. ವ್ಯಕ್ತಿಯನ್ನು ಕೇಳಿ ಮಾಡೋದಾದ್ರೆ it is different. ನನಗೋಸ್ಕರ ಮಾಡಿ ಅಂತೇಳಿ ಅವ್ರ ಹಣನ ಇನ್ನೊಂದ ಕೊಟ್ಟು ಫೀಡ್ ಮಾಡಿ ಮಾಡಿಸೋದು that is different. ಆ ವ್ಯಕ್ತಿಗಳು ಬೇರೆ. ಬಟ್ ಇಲ್ಲಿ ಜನಗಳಿಗೆ ಹಂಗಿರ್ಲಿಲ್ಲಲ್ಲ. ನಾವು ನಿಮ್ಗೆ ಇಷ್ಟಪಡ್ತಾ ಇದ್ದೀವಿ, ನೀವು ಬೇಕು ಬೇಡ ನಿಮ್ಗೆ ಸೇರೋದಲ್ಲ, ನೀವು ನಮ್ಮವರು.
ಬಟ್ ಅವ್ರ ಹೆಸರಲ್ಲಿ ಸಂಘ ತಪ್ಪು ಮಾಡೇ ಇಲ್ವಾ?
ತಪ್ಪು ಏನು ತಪ್ಪು ಮಾಡ್ತು ಅಂತ ನನಗೂ ಆಮೇಲೆ ಕಾಂಟ್ಯಾಕ್ಟ್ ಮಿಸ್ ಆಯಿತು ಸರ್. ಒಂದು ಸ್ಟೇಜ್ ತನಕ ಆದಮೇಲೆ ನಾವು ನಮ್ಮದೇ ಆದ ದಾರಿನಲ್ಲಿ ನಿಲ್ಲಿಸ್ತು. ಅಲ್ಲಿಗೆ ಸಂಘ ಇವಾಗ ಅಲ್ಲಿಗೆ ನಿಂತ್ಕೋತದೆ. ಬಟ್ ತುಂಬ ಚೆನ್ನಾಗಿ ನಡೀತು.
ಸಿ, ಆ ಸಂಘ ನಿಜ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹೆಸರಿದ್ದ ಸಂಘ ನಿಜಕ್ಕೂ ಸಮಾಜಮುಖಿ ಕೆಲಸ ಮಾಡ್ತಾ ಸಮಾಜದ ಒಳಿತನ್ನು ಮಾಡ್ತಿದ್ರೆ ಅವ್ರು ಯಾಕೆ ಬೇಡ ಅಂತಾರೆ?
ಒಳ್ಳೇದನ್ನೇ ನೆನೆಸ್ಕೊಳ್ಳೋಣ.
ನನಗೂ ಈ ಸಂಘಕ್ಕೂ ಸಂಬಂಧ ಇಲ್ಲ ಅಂತ ಯಾಕೆ ಹೇಳಬೇಕು?
ಅಲ್ಲ, ಅದು ಹೇಳಿದ್ನಲ್ಲ, ಇಂಥ ಇನ್ಸಿಡೆಂಟ್ಸ್ಗಳಾದಾಗ ಮುಂದೆ ಜನ್ರೇಷನ್ಸಲ್ಲಿ ಯಾವ್ಯಾವ ಥರ ಆಗುತ್ತೆ, ಏನೇನಾಗುತ್ತೆ, ಯಾಕೆ ಬೇಕು ಇವೆಲ್ಲ ರಂಪ? ಎಲ್ಲ ಕಡೆ ಒಂದೇ ಕಡೆ ಕಾನ್ಸಂಟ್ರೇಟ್ ಆಗೋವಂಥದ್ದು. ಕೊನೆಗೆ ಅವ್ರಿಗೆ ಹಲ್ಲೆ ನಡೆಯುವಂಥ ಒಂದು ಸಂದರ್ಭಗಳೇ ಬಂತು ಅಂತ ಹೇಳಿದಾಗ ಮತ್ತೇನು ಉಳ್ಕೊಳ್ಳುತ್ತೀನಿ, ಏನಂತ ಬರ್ಬೋದು ಅವಾಗ? ಇದು ಬೇಕಾ ಬೇಡವಾ? ಬೇಡ, ನಿಲ್ಲಿಸಿ ಇದನ್ನ ಇಲ್ಲಿ, ನಮ್ಮಷ್ಟಕ್ಕೆ ನಾವು ಇದ್ದು ಬಿಡೋಣ. ಜನ ಪ್ರೀತಿ ಮಾಡೋರು ಪ್ರೀತಿ ಮಾಡೇ ಮಾಡ್ತಾರೆ. ಕೊನೆಗೆ ಏನು ಬಯಸ್ತೀರಾ ನೀವು ಜನಗಳ ಹತ್ರ? ಪ್ರೀತಿ ಬಯಸ್ತೀರಾ, ಅದು ಜನಗಳ ಹತ್ರ ಇದೆಯಲ್ಲ.
ನಗಲಾರದೆ ಅಳಲಾರದೆ ತೊಳಲಾಡಿದೆ.
ಯಾವುದೇ ಸಂಘಟನೆಗಳಾಗೋದು ದೊಡ್ಡದು, ಬಟ್ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗುವಂಥವ್ರು ಅದರ ಉದ್ದೇಶ ಆದರ್ಶಗಳೇನಿರುತ್ತೆ ಅದು ಆಚೆ ಈಚೆ ಆದಾಗ ಯಾವುದೇ ಸಂಘಟನೆ ಆಗಿರಲಿ ಅದು ಹೆಚ್ಚಿಗೆ ದಿವಸ ನಡೆಯೋದಿಲ್ಲ. ಅದು ಎಲ್ಲ ಸಂಘಟನೆಗಳಲ್ಲೂ ಬರುತ್ತೆ ಅದು. ಬಟ್ ಅದನ್ನು ನಡೆಸ್ಕೊಂಡು ಹೋದ ರೀತಿ ಎಷ್ಟು ದಿವಸ ಒಳ್ಳೆ ರೀತಿ ನಡೆದಿದೆ, ಅದು ಎಷ್ಟರ ಮಟ್ಟಕ್ಕೆ ನಮ್ಮ ಜನರಲ್ಲೇ ಭಾವನೆ, ಆ ಒಂದು ಬಾರ್ಡ್ರ್ ಒಂದು ಬೇಲಿ ಹಾಕ್ದಂಗಿತ್ತು ನಮ್ಮ ಭಾಷೆಗಳಿದ್ದಕ್ಕೆಲ್ಲಕ್ಕೂ, ಯಾರು ಇನ್ನೊಬ್ರದ್ದು ಬಗ್ಗೆ ಆಕ್ರಮಣ ಆಗದೇ ಇರೋ ರೀತಿ ಇತ್ತಲ್ಲ, ಅದಕ್ಕೆಲ್ಲ ಅವೆಲ್ಲ ಕಾರಣಗಳಿದ್ದಾವೆ. ನೀವು ಒಂದು ಘಟನೆ ಹೇಳ್ತೀನಿ ನಿಮಗೆ. ನಾನು ಒಂದು ಬುಕ್ ರಿಲೀಸ್ ಮಾಡಿದ್ರು ನಮ್ಮ ಗೋವಿಂದಯ್ಯ ಅಂತೇಳಿ, ನೀರಾವರಿ ಬಗ್ಗೆ, ಕನ್ನಡ ಕಾವೇರಿ ಮತ್ತು ನೀರಾವರಿ ಬಗ್ಗೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ ಬುಕ್ ರಿಲೀಸ್ ಫಂಕ್ಷನ್. ನಾನು ಅಕ್ಕವ್ರು ಕರ್ಕೊಂಡು ಹೋಗಿದ್ದೆ, ಅಣ್ಣವ್ರು ಇರಲಿಲ್ಲ ಆಗ. ಹೋಗಿದ್ದ ಫಂಕ್ಷನ್ಗೆ ಇದೇ ಸಂತೋಷ್ ಹೆಗ್ಡೆಯವರು, ಸದಾಶಿವರು, ಜಸ್ಟಿಸ್ ಸದಾಶಿವರವರು, ಇವರೆಲ್ಲ ಒಂದು ವೇದಿಕೆ ಇತ್ತದು. ಅದರಲ್ಲಿ ಮಾತಾಡುವಾಗ ಎಲ್ಲ ಮಾತಾಡಿದ್ರು. ಒಬ್ಬರು ಚಿತ್ರದುರ್ಗದವರು ಒಬ್ರು ಇದ್ದರು, ಅವ್ರೊಂದು ಮಾತಾಡಿದ್ರು, ಅವ್ರಿಗೆ ಮಾತಾಡಿ ಅಂತ ಹೇಳಿದ್ರು. ಅವರು ಗೌರ್ಮೆಂಟ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಸೆಕ್ರೆಟ್ರಿ ಅವರು. ಎಲ್ಲ ಬೇಡ ಬಿಡಿ ಟೈಮ್ ಆಯಿತು ಅಂತ. ಇಲ್ಲ ಇಲ್ಲ ನೀವು ಒಂದೆರಡು ಮಾತಾಡಬೇಕು ಅಂತ ಅವರು ಗೋವಿಂದಯ್ಯನವರು, because ಅವರು ಕೂಡ ನೀರಾವರಿ ತಜ್ಞರು, ವರ್ಕ್ ಮಾಡ್ತಾಯಿದ್ರು ಅವರು ಕೂಡ, ಅವ್ರು ಬುಕ್ ಬರ್ದಿದ್ದಾರೆ ಅದ್ರ ಬಗ್ಗೆ, ಕಾವೇರಿಯ ಏನಾದ್ರ ಇತಿಹಾಸ ಅನ್ನೋದ್ರ ಬಗ್ಗೆ. ಆಗ ಅವ್ರು ಮಾತಾಡೋಕೆ ಒಂದು ಮಾತಾಡೋರು ಹೆಸರು ಮರ್ತಿದ್ದೀನಿ, ಬಟ್ ಇವತ್ತಿಗೂ ಅವ್ರು ನೆನೆಸ್ಕೊಳ್ತೀನಿ ನಾನು. ಅವ್ರು ಒಂದೇ ಮಾತಾಡ್ರಿ, ರಾಜ್ಕುಮಾರ್ ಅವ್ರ ಕಂಡ್ರೆ ಯಾರಿಗ್ರಿ ಆಗುತ್ತೆ, ರಾಜ್ಕುಮಾರ್ ಅವ್ರ ಕಂಡ್ರೆ ಹೊಟ್ಟೆ ಉರಿತದ್ರಿ, ಯಾರು ಹೊಟ್ಟೆ ಉರಿಯಲ್ಲ ಹೇಳಿ. ನಮ್ಮವ್ವ ಹೇಳ್ತಿದ್ರು, ನೆಹರು ಬಂದಾಗ ಚಿತ್ರದುರ್ಗ ಸ್ಟೇಡಿಯಮ್ಮು ಫುಲ್ಲಾಗಿತ್ತು, ಆಮೇಲೆ ರಾಜ್ಕುಮಾರ್ ಅವ್ರು ಬಂದಾಗ ಜನ ಒಳಗಡೆ ಎಷ್ಟಿದ್ರು ಆಚೆನೂ ಅಷ್ಟೇ ಜನ ಇದ್ದರು. ಅದು ರಾಜ್ಕುಮಾರ್ ರೀ. ಆ ರೀತಿ ಜನ ಸೇರಿದಾಗ ನೀವು ಸ್ವಾಮಿಗಳಿಗಾಗಿರಲಿ, ಇಲ್ಲ ಮಂತ್ರಿಗಳಿಗಾಗಿರಲಿ, ಇಲ್ಲ ರಾಜಕೀಯದವರಾಗಿರಲಿ, ಹೊಟ್ಟೆ ಉರಿ ಅಲ್ವಾ? ನಾವು ಕರೆದ್ರು ದುಡ್ಡು ಕೊಟ್ಟರು ಜನ ಅಲ್ಲಿ ಕೂತ್ಕೊಳ್ಳಲ್ಲ. ಮಳೆ ಬಂದರೂ ಕಾಯ್ಕೊಂಡು ಇಡೀ ಆ ಸ್ಟೇಡಿಯಂ ಫುಲ್ ಆಗೋಷ್ಟೊತ್ತು ಮಳೆ ಬಂದರೂ ಜನ ಕಾಯ್ಕೊಂಡು ಕೂತಿದ್ದಾರ್ರಿ ನಮ್ಮೂರಲ್ಲಿ. ಇದನ್ನು ನೋಡಿದಾಗ ಹೇಳಿ ಯಾವ ರಾಜಕೀಯದವ್ರಿಗೆ ಹೊಟ್ಟೆ ಉರಿಯಲ್ಲ ಹೇಳಿ. ಅಂದರೆ ಆ ಮಟ್ಟಕ್ಕೆ ಬೆಳೆದಿದ್ರು ಅವರು. ಇವತ್ತು ದಿವಸ ನೀವು ಒಂದು ಸಭೆ ಸಮಾರಂಭಗಳಲ್ಲಿ ಜನ ಕರ್ಕೊಂಬರುತ್ತಾನೆ, ನಮ್ಮಷ್ಟಕ್ಕೆ ನಾವೇ ಯಾರು ಹೋಗಿಲ್ವಲ್ಲ ಸಮಾರಂಭಗಳಿಗೆ. ಆ ರೀತಿ ಜನ ಕಾಯ್ತಾ ಇದ್ದು ಅಂದರೆ ಆ ಭಾವನೆಗಳು ಅವ್ರು ಮಾತಾಡಿ ಹೇಳಿದ್ದು. ಅಂಥ ಪರ್ಸನ್ ಬಗ್ಗೆ ನಾವು ಏನು ಮಾತಾಡ್ಲಿಕ್ಕಾಗುತ್ತೆ? ಎಲ್ಲವನ್ನೂ ಮೀರಿದಂಥವ್ರು ಅವರು. ಅದೇ ಅವ್ರು ಕೊಟ್ಟಿರೋ ಪ್ರೀತಿ, ಅದನ್ನು ಹೇಳಿದ್ರು ಅವರು ಆ ಮೀಟಿಂಗ್ನಲ್ಲಿ. ಜಸ್ಟಿಸ್ ಸದಾಶಿವರು, ಸಂತೋಷ್ ಹೆಗ್ಡೆ ಅವ್ರು ಮಾತಾಡಿದ ಖುಷಿ ಪಟ್ಟರು ಎಲ್ಲರೂ.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ಒಡನಾಟಗಳು ಸರ್, ಮದುವೆ ಆಯಿತು. ಪಾರ್ವತಮ್ಮನವರ ತಂಗಿಯವ್ರ ಮಗಳ ಮದುವೆ ಮೈಸೂರಿನಲ್ಲಿ. ಮದುವೆ ಬಂದರು, ಪ್ರೀವಿಯಸ್ ಡೇ ಇದ್ದರು, ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಿದ್ದಾರೆ. ಅವರೇ ನಿಂತ್ಕೊಂಡು ಮದುವೆ ನಡೆಸ್ಕೊಟ್ರು, ಅವರೇ ದಾರೆ ನಡೆಸ್ಕೊಟ್ರು. ಅವರು ಜಯರಾಮ್ ಅವರು ಮತ್ತು ಇವರೆಲ್ಲ ಸೇರಿ ದಾರೆ ನಡೆಸ್ಕೊಟ್ರು. ಅಲ್ಲಿಂದ ನಮ್ಮದು ಒಂಥರ ಜೀವನ ಬದಲಾಯಿತು. ಅಂದರೆ ಇನ್ನೂ ಕೂಡ ಎಲ್ಲ ದೂರದಲ್ಲಿದ್ದದ್ದು ಇನ್ನೂ ಒಂದು ಸಂಬಂಧ ಇನ್ನೂ ಜೊತೆಗೆ ಬೆಸೀತು. ಇದು ನಮ್ಮ ಮ್ಯಾರೇಜ್ ಆದಮೇಲೆ ಇನ್ನೂ ಕೂಡ ಅವ್ರ ಜೊತೆ, ಅಂದರೆ ಮೊದಲೆಷ್ಟಿತ್ತು ಇನ್ನೂ ಕೂಡ ಪ್ರಾಕ್ಸಿಮಿಟಿ ಹತ್ತಿರ ಆಯಿತು. ಹಲವಾರು ಸರಿ ಮೀಟ್ ಮಾಡೋದಂತಾಗಲಿ ಇನ್ನೊಂದಾಗಲಿ ಮೀಟ್ ಮಾಡೋಂಥದ್ದು. ನಮ್ಮ ಮನೆಗೆ ಸುಮಾರು ಸರಿ ಬಂದಿದ್ದಾರೆ. ನಮ್ಗೆ ಆಕ್ಸಿಡೆಂಟ್ ಆಗಿತ್ತು ವೆಸ್ಟ್ ಆಫ್ ಕಡೆ. ನಾನು ವೈಲಿಕಾಲ್ ಮನೆ ಇತ್ತು ನಮ್ಮದು. ಸ್ಕೂಲ್ ಲೂನಾದಲ್ಲಿ ಹೋಗಬೇಕಾದ್ರೆ ಬಿದ್ದು ಯಾರೋ ಅಡ್ಡ ಅಡ್ಡ ಬಂದರು ಅಂತೇಳಿ ಕೈ ಕೊಟ್ಟೆ, ಮುರಿದೋಯ್ತು ಕೈ. ಇದು ತುಂಬ ಬೇಜಾರು ಮಾಡಿಕೊಂಡ್ರು. ಸುಮಾರು ನಾನು ಒಂದು 7-8 ದಿನ ನಾನು ಬ್ಯಾಂಕ್ ಹೋಗೋಕ್ಕಾಗಲಿಲ್ಲ, ಅಂದರೆ ಕಟ್ಕೊಂಡು ಹಿಂಗೆ ಮಲ್ಕೊಂಡಿದ್ದೆ. 5-6 ಸಾರಿ ಬಂದಿದ್ದಾರೆ ನೋಡೋದಕ್ಕೆ ನನ್ನನ್ನು. ಅದೇನೋ ಗೊತ್ತಿಲ್ಲ, ನಮಗೂ ಅವ್ರಿಗೊಂದು ಬಾಂಧವ್ಯ. ಬರೋರು ಒಂದು ಟೀ ಕುಡಿಯೋರ ಜೊತೆಗೆ, ಏನಾಗಲ್ಲ ಕಣೆ ನಿನಗೆ, ಅವ್ರು ಹರಿಸಿದ್ದು ನಮಗೆ ವಾಸಿಯಾಗಿದೆ, ಅದು ಗ್ಯಾರಂಟಿ. ಆ ರೀತಿಯಾಗಿ ಅದು ನಾವು ಬನ್ನಿ ಅಂತ ಕರೆಯೋದಲ್ಲ, ಅವರು ನಮ್ಮ ಇವ್ರು ನಿನ್ಗೆ ಹೆಂಗಾಗಿದೆ, ಅವ್ನಿಗೆ ಏನಾದ್ರು ಒಂದು ಧೈರ್ಯ ಹೇಳಬೇಕು ಅನ್ನೋದು ಒಂದು ಮನಸ್ಸಲ್ಲಿರುತ್ತೆ. ಯಾಕಂದರೆ ಅವರು ಬೇರೆ ಏನೇನು ಯೋಚನೆ ಮಾಡ್ತಾರೆ ಅವರು. ಆ ರೀತಿ ಬಂದಿದ್ದಾರೆ. ನಮ್ಮ ಮಿಸ್ಸಸ್ ಕೂಡ ಅವ್ರ ಜೊತೆ ಎಲ್ಲ ಕಡೆ ಹಲವಾರು ಕಡೆ ಒಟ್ಟಾಗಿ ಪಾರ್ವತಮ್ಮನವ್ರ ಜೊತೆ ಶೂಟಿಂಗ್ಗಳಿಗೆ ನನ್ನ ಮಿಸ್ಸಸ್ ಕೂಡ ಎಲ್ಲ ಅವ್ರ ಜೊತೆ ಎಲ್ಲ ಕಡೆ ಹೋಗಿದ್ದಾರೆ. ಅದರಿಂದ ಇನ್ನೂ ಆ ಸಂಬಂಧ ಬೆಳೆದಿದೆ.
ಭಾಗ್ಯವಂತರು ನಾವೇ ಭಾಗ್ಯವಂತರು, ನಗುವ ಸಂಸಾರ.
ನನ್ನ ಮದುವೆಗೆ ಆಗ ಶಿವಣ್ಣ ಇರ್ಬೋದು, ಅಪ್ಪು ಇರ್ಬೋದು. ಮದುವೆ ಬರ್ಬೇಕಾದ್ರೆ ಹುಡುಗನ ಕರ್ಕೊಂಬರ್ಬೇಕಾದ್ರೆ ಒಂದು ಪ್ರೊಫೆಷನಲ್ ಒಂದು ಡ್ಯಾನ್ಸ್ ಮಾಡ್ತಾರೆ, ಬಿಲ್ಲೆಲ್ಲ ಕಟ್ಕೊಂಡು ಕಜ್ಜಾಯ ಇಟ್ಕೊಂಡು ಒಂದು ಡ್ಯಾನ್ಸ್ ಮಾಡ್ತೀವಿ, ಬಿಲ್ ಕೆಂಚ ಅಂತೇಳಿ ಅದು ಕರೀತಾರೆ. ಆ ಡ್ಯಾನ್ಸ್ ನೋಡೋದಂದ್ರೆ ಖುಷಿ ಅಣ್ಣವ್ರಿಗೆ,
ಆ ಈಡಿಗ ಕಮ್ಯುನಿಟಿಯ
ನಮ್ಮ ಕಮ್ಯುನಿಟಿನಲ್ಲಿ. ಆಗ ನನ್ನ ಮದುವೆನ ಬಿಲ್ ಕೆಂಚ ಅಂತ.
ಬಿಲ್ ಕೆಂಚ ಅಂತ ಸಖತ್ತಾಗಿದೆ. ಅದನ್ನೇ ಪಿಕ್ಚರ್ ಮಾಡೋದು.
ಆಗ ನನ್ನ ಮದುವೆನಲ್ಲೂ ಕೂಡ ಇವರೆಲ್ಲ ಅಪ್ಪು, ಶಿವಣ್ಣನ ಡ್ಯಾನ್ಸು ಎಲ್ಲ ಮಾಡಿದ್ದೆಲ್ಲ ಇವತ್ತಿಗೂ ನನ್ನ ಹತ್ರ ಫೋಟೋಸ್ಗಳಿದೆ.
ಅವರೆಲ್ಲ ಬಿಲ್ ಕೆಂಚರದ್ರಲ್ಲಿ
ಹೌದು, ಅಲ್ಲ ಅಲ್ಲ ಅಂದರೆ ಅವರೆಲ್ಲರೂ ಒಟ್ಟಾಗಿ ಡ್ಯಾನ್ಸ್ ಮಾಡೋದು, ಅದು ಕಜ್ಜಾಯ ತಿಂತ ಬಾಯಿ ಕಟ್ಕೊಂಡು ಹಣೆಗೆಲ್ಲ ಒಂದು ಕುಂಕುಮ ಇಟ್ಕೊಂಡು ಇದೆಲ್ಲ ಮಾಡಿದಂಥ ಘಟನೆಗಳೆಲ್ಲ ಇದ್ದಾವೆ.
ಕಜಾಯ ಬಿಲ್ ಹಿಡ್ಕೊಳ್ಳೋದು.
ಆ ರೀತಿ ಬಾಂಧವ್ಯ ಅಂದರೆ ಅವ್ರು ಬೇರೆ ಇವ್ರು ಬೇರೆ ಅಂತ ಅವ್ರ ತಾವು ಇರಲಿಲ್ಲ. ಈ ರಾಜ್ಕುಮಾರ್ ಅವ್ರ ಮಕ್ಕಳು ಬೇರೆ, ಇನ್ನೊಬ್ಬರು ಬೇರೆ. ಯಾಕಂದರೆ ಅವರು ಮನೆಯಲ್ಲಿ ಅವ್ರ ಮಕ್ಕಳು, ಅವ್ರ ತಂಗಿ ಮಕ್ಕಳು, ಅವ್ರ ತಮ್ಮನ ಮಕ್ಕಳು ಎಲ್ಲ ಒಟ್ಟಾಗಿ ಬೆಳೀತಿದ್ದವರು. ಆ ರೀತಿಯಿಂದ ನಮ್ಮ ಎಲ್ಲರನ್ನೂ ಕೂಡ ಹಾಗೆ ನೋಡ್ತಿದ್ರು. ಪಾರ್ವತಮ್ಮನವರ ತಂಗಿರ ಮಕ್ಕಳುಗಳನ್ನು ಹಾಗೆ ನೋಡ್ತಾಯಿದ್ರು, ತಮ್ಮನ ಮಕ್ಕಳನ್ನೂ ಹಾಗೆ ಒಂದೇ ಪ್ರೀತಿ ಮಾಡ್ತಾಯಿದ್ರು. ಅವ್ರು ಬೇರೆ ಇವ್ರು ಬೇರೆ ಅಂತ ಯಾರನ್ನೂ ಬೇರೆ ಬೇರೆ ಮಾಡ್ತಿರ್ಲಿಲ್ಲ. ಎಲ್ಲ ಕಾರ್ಯಕ್ರಮ ಆದರೆ ಎಲ್ಲರನ್ನೂ ಸೇರಿಸ್ತಾಯಿದ್ರು. ಅವ್ರಿಗೆ ಜನ ಇರಬೇಕು, ಒಟ್ಟಾಗಿರ್ಬೇಕು, ಎಲ್ಲರ ಜೊತೆ ಊಟ ಮಾಡಬೇಕು, ಖುಷಿಯಾಗಿರ್ಬೇಕು. ಇದು ಅವ್ರು ನಡ್ಕೊಂಡ್ಬರ್ತಾಯಿದ್ದ ರೀತಿ. ಅದೇ ನಮ್ಗಳಿಗೂ ಕೂಡ ದಾರಿ. ಕೊನೆಗೆ ನಾವು ಪೂರ ಬೆಂಗಳೂರಿಗೆ ಬಂದು ಒಬ್ಬೊಬ್ಬರಾಗಿ ಎಲ್ಲ ಬ್ರದರ್ಸ್ಗಳನ್ನ ಬ್ಯಾಂಗ್ಳೂರಿಗೆ ಕರೆಸಿದ್ರು. ಮೊಟ್ಟ ಮೊದಲಿಗೆ ನಾನು ಮೊದಲನೇ ಬಿಸ್ನೆಸ್ ನಾವು ಸ್ಟಾರ್ಟ್ ಮಾಡಿದ್ದು ವೈಲಿ ಕಾಲೇಜ್ ಒಂದು ಶ್ರೀಮಾ ವೈನ್ಸ್ ಅಂತ ಹೇಳಿ ಮೊದಲನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಬ್ಯಾಂಕಲ್ಲಿ ಇದ್ದು ಕೂಡ ನಮ್ಮ ತಿಮ್ಮೇಗೌಡರು ಅಂತಿದ್ರು, ಅವ್ರ ಹತ್ರ ಶಾಪ್ ತೊಗೊಂಡು ಅದನ್ನು ಕೊಟ್ಟರು ನಮ್ಗೆ ಅವರು. ಆಗೋಗಿ ಹೇಳಿದೆ ಬಾಮನಿಗೆ, ಬಾಮ ಈ ಥರ ಒಂದು ಶಾಪ್ ಮಾಡಿದ್ದೇನೆ. ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡಿದ್ರು, ಅಂದರೆ ಪ್ರೇ ಮಾಡಿದ್ರು ಗಾಡಿಗೆ ಇಲ್ಲಿ ನಮ್ಮ ಪುನೀತ್ ಫಾರಮಲ್ಲಿ. ಆಗೊಂದು ಮಾತು ಹೇಳಿದ್ರು, ಅದು ನಮ್ಗೆ ಯಾವತ್ತೂ ಮನಸ್ಸಲ್ಲಿದೆ, ವೈಯಕ್ತಿಕವಾಗಿ ಹೇಳಿದ ಮಾತದು. ಯಾವ ವ್ಯಕ್ತಿ ಶ್ರದ್ಧೆ ಮತ್ತು ಒಳ್ಳೆ ಮನಸ್ಸು, ಅದರಿಂದ ಕೆಲಸ ಮಾಡ್ತಾರೆ. ಅವ್ರಿಗೆ ದೇವರು ಯಾವತ್ತೂ ಜೊತೆಗಿರ್ತಾರೆ ಕಣೆ, ಯಶಸ್ಸು ಯಾವತ್ತೂ ಸಿಕ್ಕುತ್ತೆ ಅಂತೇಳಿ. ಅದು ನಮಗೆ ಇವತ್ತಿಗೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ಶ್ರದ್ಧೆ ಇರಬೇಕು ಏನೇ ಕೆಲಸ ಮಾಡಿದ್ರು, ಮತ್ತು ಅದರಲ್ಲಿ ಒಳ್ಳೆ ಮನಸ್ಸಿರಬೇಕು. ಅದು ನಮಗೆ ತಂಬಿಂಗ್ ರೂಲ್. ಇವತ್ತು ಕೂಡ ನಾವು ಅದನ್ನು ಆದಷ್ಟು ಇನ್ಕಲ್ಕೇಟ್ ಮಾಡ್ಕೋತೀವಿ ಮನಸ್ಸಲ್ಲಿ. ಇನ್ನೊಂದು ಸಂದರ್ಭ, ಫ್ಯಾಮಿಲಿನಲ್ಲಿ ಇಶ್ಯೂಸ್ ಎಲ್ಲ ಇದ್ದಾಗ ಮಾಡಿದಾಗ ಒಂದು ಮದುವೆ ಆಗಬೇಕಾಯ್ತು, ನಮ್ಮ ಸಿಸ್ಟರ್ಸ್ ಮದುವೆ. ಆ ಟೈಮ್ನಲ್ಲಿ ಮನೆಗೆ ಹೋದಾಗ ಅಣ್ಣವರು ಒಂದು ಮಾತು ಹೇಳಿದ್ರು, ಗೊತ್ತಾಯ್ತು ಅವ್ರಿಗೆ, ಕರೆದ್ರು, ಒಂದು ಹಗ್ ಮಾಡಿದ್ರು, ಒಂದು ಮಾತು ಹೇಳಿದ್ರು ಅವರು, ನಾನು ಮನೆಗೆ ದೊಡ್ಡವನ ಕಣೆ, ನೀನು ಮನೆಗೆ ದೊಡ್ಡವನು, ತೊಂದರೆಗಳು ಬಂದಾಗ ದೇವಸ್ಥಾನದ ಮುಂದೆ ಇರೋ ಗರುಡಗಂಬ ನೋಡಿದೀಯಾ ಅಂದರು. ನೋಡಿದ್ದೀನಿ ಮಾಮ. ದೇವಸ್ಥಾನದ ಮುಂದೆ ಇರೋ ಗರುಡಗಂಬದ ಥರ ಇರಬೇಕು, ಬಾ ನಿಂಗೆ ತಾಕತ್ತಿರೋ ಹೊಡ್ಕೊಂಡು ಹೋಗು, ಹಂಗೆ ನಿಂತ್ಕೋಬೇಕಂತ ಪ್ರಾಬ್ಲಮ್ಸ್ ಬಂದಾಗ ಅದು ಹೇಳಿದ್ರು. ಅದು ಎಂಥದೇ ಇಶ್ಯೂ ಬರಲಿ ಅದೇ ಥರ ನಿಂತ್ಕೊಂಡು ಫೇಸ್ ಮಾಡಿದ್ದೀವಿ ಎಲ್ಲ. ಅದರಿಂದ ನಮಗೆ ಖಂಡಿತ ಒಳ್ಳೇದಾಗಿದೆ. ಹ್ಯಾಂಡ್ಲ್ ಮಾಡೋ ರೀತಿ ನನ್ನ ಎದುರ್ಕೊಂಡು ಹೋಗ್ತಿರ್ಲಿಲ್ಲ. ಹ್ಯಾಂಡ್ಲ್ ಮಾಡ್ಲಿಕ್ಕೆ ಬಂದಾಗ ನಮ್ಗೆ ಎಲ್ಲೋ ಬಂದು ನಿಂತ್ಕೊಳ್ಳೋದು ಹೇಳೋದು ವರ್ಡು. ಇದು ರಾಜ್ಕುಮಾರ್.
ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ.
ಬಂಡೆ ಥರ ಇರ್ಬೋದು ಅಂತ ಹೇಳ್ಬೋದಾಗಿತ್ತು. ಅವರು ಯೂಸ್ ಮಾಡಿರೋ ಪದಗಳು ನೋಡಿ ಎಷ್ಟು ಡಿವೈನಿಟಿ ಇದೆ, ಡಿವೈನ್ ಇದೆ ಅದರಲ್ಲಿ, ಡಿವಿನಿಟಿ ಇದೆ.
ಅಲ್ವಾ? ಮತ್ತು ಇಮೇಜ್ ನೋಡಿ ಎಷ್ಟು ಚೆನ್ನಾಗಿರೋ ಇಮೇಜ್ ಅದು
ದೇವಸ್ಥಾನದ ಮುಂದೆ ಇರೋ ಗರುಡಗಂಬ ಇದ್ದಂಗೆ ಇರಬೇಕು ಅದು ಹೇಳ್ಬೋದು.
ಅಲ್ವಾ? ಅಲ್ಲ ಕಾಡಲ್ಲಿ ಬಿದ್ದರೆ ಬಂಡೆ ಥರ ಇರೋ ಅಂತ ಹೇಳ್ಬೋದಿತ್ತಲ್ಲ.
ಅಂದರೆ ಅಂಥವ್ರಿಂದಲೇ ಅಂಥ ಮಾತುಗಳು ಬರೋಕ್ಕೆ ಸಾಧ್ಯ. ಎಲ್ಲರೂ ಎಲ್ಲ ಮಾತು ಹೇಳಲಿಕ್ಕಾಗೋದಿಲ್ಲ, ಅಂಥವರೇ ಅಂಥ ಮಾತು ಹೇಳಲಿಕ್ಕಾಗೋದು. ಕೊನೆಯಲ್ಲಿ ತುಂಬ ಸಮಯ ಸ್ಪೆಂಡ್ ಮಾಡಿದ್ದೀನಿ ಅವ್ರ ಹತ್ರ, ಭಾಳ ಸಮಯಗಳು ಸ್ಪೆಂಡ್ ಮಾಡಿದ್ದೀನಿ. ಅವರು ಶೂಟಿಂಗ್ ಮಾಡದಿದ್ದಾಗ, ಮನೇಲಿದ್ದಾಗ 2 ಗಂಟೆ ಟೈಮ್, 3 ಗಂಟೆ ಟೈಮ್, ಹೀಗೆ ನಾನು ಅವರು ಒಂಚೂರು ಮಾತಾಡ್ಬೇಕಾದ್ರೆ ಆಧ್ಯಾತ್ಮಿಕವಾಗಿ ಕೂಡ ಹಲವಾರು ವಿಷಯಗಳು ನಾನು ಕೂಡ ಯೋಗ ಎಲ್ಲ ಮಾಡ್ತಾ ಇದ್ದೀನಿ, 25 ವರ್ಷ ಮಾಡಿದ್ದೀವಿ. ಕೆಲವು ವಿಷಯಗಳು ಆಧ್ಯಾತ್ಮಿಕವಾಗಿ ಅಥವಾ ನನಗೆ ಗೊತ್ತಿದ್ದ ವಿಷಯಗಳು ನಾನು ಏನಾದ್ರು ಹೇಳಿದಾಗ ಎಲ್ಲೆಲ್ಲಿ ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು ಅಂತ ಹೇಳೋರು. ಹಿಂಗೆ ಕಣೆಯ, ಒಂದು ಮಾತಿಗೆ ಒಂದು ಮಾತು ಹೇಳಿದಾಗಲೇ ಒಂದು ಮಾತು ಬರೋದು ಕಣೆಯ, ಆವಾಗಲೇ ಇನ್ನೊಂದು ಮಾತು ಗೊತ್ತಾಗೋದು ಏನು ಅಂತ ಹೇಳೋರು.
ಒಂದು ಮಾತು ಇನ್ನೊಂದು ಮಾತು ಹೇಳಿದ್ರೆ ಇನ್ನೊಂದು ಮಾತು ಬರುತ್ತೆ.
ಗೊತ್ತಾ, ಇನ್ನೊಂದು ಮಾತು ಬರುತ್ತೆ ಕಣೆಯ, ಅದನ್ನೇ ತಿಳ್ಕೊಳ್ಳೋದು ಅಂತ ಹೇಳೋರು. ಸೊ ಅವೆಲ್ಲ ನಮಗೆ ದೊಡ್ಡ ಶಕ್ತಿ, ಅವೇ ನಮಗೆ, ಅದೇ ನಮ್ಮ ಫಿಕ್ಸೆಡ್ ಡಿಪಾಸಿಟ್. ಅವ್ರು ಹೇಳಿರೋ ವರ್ಡು ಒಂದೊಂದು ನಮಗೆ ಫಿಕ್ಸೆಡ್ ಡಿಪಾಸಿಟ್. ಅದು ಇವತ್ತಿಗೂ ಆ ಡಿಪಾಸಿಟ್ ಹಂಗೆ ಇಟ್ಕೊಂಡಿದ್ದೀವಿ.
ಕಿಡ್ನ್ಯಾಪ್ ಆದಾಗ ನೀವು ಬೆಂಗಳೂರಲ್ಲಿದ್ರಿ,
ಬೆಂಗಳೂರಲ್ಲಿದ್ದೀನಿ, ಅಕ್ಕ ಅವ್ರು ಅಲ್ಲಿದ್ದರು. ನೈಟ್ ಬರ್ತಾ ಇದ್ದಂಗೆ ನನಗೆ ಗೊತ್ತಾಯಿತು. ಅದು 108 ದಿನ. ನೀವು ಆ ಇನ್ಸ್ಟೆಂಟ್ ತಗೊಂಡ್ರೆ 108 ದಿನನೂ ಮನೇಲಿದ್ದೀವಿ. 108 ದಿನನೂ ಎಲ್ಲ ಘಟನೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ.
ಮನೆ ತುಂಬ ದುಃಖ,
ಏನದು ಆ ಟೈಮ್ನಲ್ಲಿ ಗ್ರೇಟ್ ಅಂತ ಹೇಳಬೇಕು ಅಂತಂದ್ರೆ ಪಾರ್ವತಮ್ಮನವರು. ಅವರು ಏನಾದರೂ ಒಂದು ವರ್ಡು ಮಾತಾಡಬೇಕಾದ್ರೆ ಆಚೆ ಈಚೆ ಮಾತಾಡಿದರೆ ಎಷ್ಟು ಉರುಳೋಗ್ಬಿಡ್ತಾ ಇದ್ದು ತಲೆಗಳು. ಅದು ಸ್ಟೇಜು ಅಂದರೆ ವೆರಿ ಗ್ರೇಟ್. ಈ ಕಡೆ ಯಜಮಾನರಿಲ್ಲ, ಈ ಕಡೆ ತಮ್ಮ ಇಲ್ಲ, ಅಳಿಯ ಇಲ್ಲ, ಏನಾಗಿರ್ಬೇಕು ಪರಿಸ್ಥಿತಿ ಯೋಚನೆ ಮಾಡಿ. ಇಡೀ ಸ್ಟೇಟ್ಗೆ ಉತ್ತರ ಕೊಡಬೇಕು. ಒಂದು ವರ್ಡ್ ಹೇಳಿದ್ರೆ ಬಹುಶಃ ಆ ಟೈಮ್ನಲ್ಲಿ ಯಾವ್ಯಾವ ದೇವಸ್ಥಾನಗಳು ಕೆತ್ತಿದ್ದವರು ಮಾಡಿದ್ದವರು ಹಳೇದು ಅರ್ಧಂಬರ್ಧ ಆಗಿದ್ದವು ಎಲ್ಲಕ್ಕೂ ಪೂಜೆಗಳಾಗೋಗಿದೆ. ಅಷ್ಟು ಪೂಜೆಗಳು 108 ದಿನನೂ ನಡೆದದ್ದು ಬಹುಶಃ ಯಾವ ಇತಿಹಾಸದಲ್ಲೂ ಇಲ್ಲ. That's what there is one saying ಹೇಳ್ತೀವಿ ಒಂದು ಕಡೆ, ಪ್ರೇಯರ್ ಮೂವ್ಸ್ the mountains ಅಂತ. ಪ್ರಾರ್ಥನೆಗೆ ಅಷ್ಟು ಶಕ್ತಿ ಇದೆಯಂತೆ,
ಬೆಟ್ಟಗುಡ್ಡಗಳು ನಡುಗಿಸೋ ಶಕ್ತಿ ಇದೆ.
ಮೂವ್ ಮಾಡೋಂಥ ಶಕ್ತಿ ಇದೆ ಅಂತೆ. ಪ್ರೇಯರ್ ಮೂವ್ಸ್ the mountains ಅಂತ. ಆ ಪ್ರೇಯರ್ ಪಬ್ಲಿಕ್ ಅಷ್ಟು ಜನರು ಎಗೇನ್ ಒಳ್ಳೆ ಮನಸ್ಸು, ಶ್ರದ್ಧೆಯಿಂದ ಪ್ರೇ ಮಾಡಿದ್ದಾರೆ. ಅದರಿಂದ ಅವ್ರಿಗೇನೂ ಆಗದೆ ಅವನು ಕೂಡ ಸನ್ಮಾನ ಮಾಡಿನೇ ವಾಪಸ್ ಕಳಿಸ್ತಾರೆ. ಅವ್ರು ವೀರಪ್ಪನ ಕೂಡ ಸನ್ಮಾನ ಮಾಡಿ ವಾಪಸ್ ಕಳಿಸಿರೋದು. ನಿಮ್ಮ ಬಿಡುಗಡೆ ಆಯಿತು ಅಂತ ಹೇಳಿದಾಗ ನನ್ನ ಬಿಡುಗಡೆ ಆಗೋದಿಲ್ಲ, ನಿನ್ನ ಬಿಡುಗಡೆ ಯಾವಾಗ ಅಂತ ಕೇಳಿ ಅವ್ರು ಬಂದಾಗ ಅಲ್ಲೊಂದು ಘಟನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಹೇಗೆ ಲಿಂಕ್ ಆಗುತ್ತೆ ಅಂತ ಬಂದರು. ಫಸ್ಟು ಎಲ್ಲಿ ಏರ್ಪೋರ್ಟ್ ಹಿಡಿತದೆ ಅಂತ ಕೊನೆಗೆ ಜಕ್ಕೂರು ಏರೋಡ್ರೋಮ್ ಆಯಿತು. ಜಕ್ಕೂರು ಏರೋಡ್ರೋಮ್ ಅಂತ ಹಿಡಿದ ತಕ್ಷಣ ಮಣ್ಣು ತಗೊಂಡು ತಲೆ ಎತ್ತ ಹಿಂಗೆ ಇಟ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ವಿಧಾನಸೌಧಕ್ಕೆ ತೊಗೊಂಡ್ರು. ನಾವು ಬರೋ ಅಷ್ಟೊತ್ತಿಗೆ ವಿಧಾನಸೌಧಕ್ಕೆ ಬಂದು ಕೊನೆಗೆ ಅದರಲ್ಲಿ ಸೆಷನ್ ಅಲ್ಲಿ ಹಾಲಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟಿಂಗ್ ಆಗಬೇಕು. ಬೈ that time late ಆಯಿತು, ಒಳಗಡೆ ನನಗೆ ಹೋಗೋಕ್ಕಾಗಲಿಲ್ಲ. ನಾನೇನು ಮಾಡಿದೆ, ಸುಸ್ತಾಗಿದ್ದು ಬೆಳಿಗ್ಗೆಯಿಂದ ನಾನು ಒಂದು ಕಡೆ ಸೈಡಲ್ಲಿ ಕೂತಿದ್ದೆ. ಇವರು ಪ್ರೆಸ್ ಮೀಟ್ ಮುಗಿಸ್ಕೊಂಡು ಆಚೆ ಬಂದು ಆ ಕಾರಿಡಾರ್ ಹೋಗೋತ್ತಲ್ಲಿ ನಾನು ಕೂತಿದ್ದು ನೋಡ್ಬಿಟ್ಟು ಒಂದು ನಿಮಿಷ ನಿಲ್ಲಿಸಿ ಆ ಕ್ರೌಡಲ್ಲಿ ನೋಡಿ ಯೋಚನೆ ಮಾಡಿ.
ಕಾಡಿಂದ ಬಂದು ದಿನ
ಬಂದ ದಿನ ಅಲ್ಲಿ ಪ್ರೆಸ್ ಮೀಟ್ ಮುಗಿಸಿ ಬರ್ಬೇಕಾದ್ರೆ ಕಾರಿಡಾರಲ್ಲಿ ಕೂತಿದ್ದೀನಿ ನಾನು. ಹಿಂಗೆ ನೋಡಿ ಹಿಂಗೆ ಅಂದ್ಬಿಟ್ಟು ಹೇಗಿದೆಯಾ, ಅದು ರಾಜ್ಕುಮಾರ್,
ಅವ್ರ ದುಃಖನೇ ಅಷ್ಟಿದೆ.
ಅದು ರಾಜ್ಕುಮಾರ್, ದಟ್ಸ್ ರಾಜ್ಕುಮಾರ್. ಇವತ್ತಿಗೂ ಆ ಫೇಸು ಸ್ವಲ್ಪ ಸ್ವಲ್ಪ ಕಪ್ಪಾಗಿದ್ದದ್ದು, ಆ ಇದೆಲ್ಲ ಇದ್ದದ್ದು, ಬಟ್ ಆ ಕಣ್ಣಲ್ಲಿದ್ದು ಚುರುಕು ಇವತ್ತಿಗೂ ಕೂಡ ಅದು ನಮಗಿದೆ ಮನಸ್ಸಲ್ಲಿ. ಅಂದರೆ ಅಂಥ ವ್ಯಕ್ತಿ ನಾವೆಲ್ಲ ಯಾವ ಲೆಕ್ಕ ರೀ. ಅದೇನು ಬಾಂಧವ್ಯ ಗೊತ್ತಿಲ್ಲ, ಅದು ಬಾಂಧವ್ಯ. ಏನು ಟೆಲಿಪತಿ ವರ್ಕ್ ಆಗ್ತಿತ್ತು ಅಂತ ಗೊತ್ತಿಲ್ಲ, ಅದು ಟೆಲಿಪತಿ ಆಗ್ತಾ ಇತ್ತು ನಮಗದು. ಆ ರೀತಿ ಹಲವಾರು ವಿಷಯಗಳು ಡಿಸ್ಕಸ್ ಮಾಡಿದ್ವಿ. ನನಗೆ ಅದೃಷ್ಟ ಸಿಕ್ಕಿದೆ ಆ ವಿಷಯದಲ್ಲಿ, ಕೊನೆಯಲ್ಲಿ ತುಂಬ ಅದೃಷ್ಟ ಸಿಕ್ಕಿದೆ. ಇನ್ನು ಲೇಟೆಸ್ಟ್ ಸ್ಟೇಜ್ ಇವೆಲ್ಲ ಬಿಡಿ, ಅಸೋಸಿಯೇಷನ್ನು, ಆರ್ಗನೈಸೇಷನ್ನು, ಸಿನಿಮಾ, ಚಿತ್ರರಂಗ ಇದೆಲ್ಲ ಆಯಿತು. ನಮ್ಮ ಫ್ಯಾಮಿಲಿ ಕೂಡ ಒಂದಾಗ ಒಬ್ಬರಾಗ ಎಲ್ಲ ಬ್ರದರ್ಸ್ ಬ್ಯಾಂಗ್ಳೂರಿಗೆ ಕರೆಸಿದೆ. ಕೊನೆಗೆ ನಾವು ಗ್ರೀನ್ ಹೌಸ್ ಓಪನ್ ಮಾಡಿದ್ವು ಗಾಂಧಿನಗರಲ್ಲಿ. ಆಗೋಗಿ ಹೇಳಿದಾಗ ಒಂದು ಮಾತು ಹೇಳಿದ್ರು, ಎಲ್ಲಿ ಮಾಡಿದೀಯಾ ಅಂತ ಹೇಳಿದ್ರು. ಈ ಥರ ಗಾಂಧಿನಗರದಲ್ಲಿ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಜಾಗ ಸಿಗಲ್ವಲ್ಲ, ಅಲ್ಲಿ ಎಲ್ಲಿ ಮಾಡಿದೀಯಾ ನೀನು ಅಂತ ಕೇಳಿದ್ರು. ತ್ರಿಭುವನ್ ಥಿಯೇಟ್ರ್ ಹಿಂದೆ ಮಾಡಿದ್ರು. ಅಯ್ಯೋ ಆ ಜಾಗದಲ್ಲಿ ಆಗ. ಕೊನೆಗೆ ಒಂದು ಸಲ ಹೋಗಿ ಅವ್ರನ್ನ ಕೇಳಿದೆ, ಮಾಮ ಈ ಥರ ನೀವು ಬರಬೇಕು ಓಪನಿಂಗಿಗೆ ಅಂತ. ಬಹುಶಃ ನನಗೆ ಗೊತ್ತಿದ್ದಂಗೆ ಒಂದೇ ಒಂದು ರೆಸ್ಟೋರೆಂಟ್, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಓಪನ್ ಮಾಡಿದ್ದು ಒಂದು ರಾಜ್ಕುಮಾರ್ ಅವರು, ಅದು ಗ್ರೀನ್ ಹೌಸ್. ಆದರೆ ನನಗೆ ಒಂಥರ ಮಾನಸಿಕವಾಗಿ ಮನಸ್ಸು ಸಮಾಧಾನ ಇಲ್ಲ, ಅವ್ರನ್ನ ಕರೆಸಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಹೇಗೆ ಓಪನ್ ಮಾಡಿಸೋದು. ಬಟ್ ಅವ್ರು ಓಪನ್ ಮಾಡಿದೆ ವಿಧಿ ಇಲ್ಲ ನಮಗೆ. ಕೊನೆಗೆ we have change the name, change ಮಾಡಿದ್ವು ಅದನ್ನು Green House the family restaurant ಅಂತ ಮಾಡಿದ್ವು. ನಮ್ದು ಎಲ್ಲೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಇಲ್ಲ. ಏನೇ ಆ್ಯಡ್ಸ್ ಎಲ್ಲೇ ಹೋದರೂ ಕೂಡ the Green House the family restaurant ಅಂತ ಹಾಗೆ ಮಾಡಿದ್ವು. ಅದನ್ನು ಬಂದು ಓಪನ್ ಮಾಡಿಕೊಟ್ರು. ಆಮೇಲೆ ಕೆಳಗಡೆ ಒಂದು ಎಕ್ಸಿಕ್ಯೂಟಿವ್ ಕ್ಲಬ್ ಅಂತ ಮಾಡಿದ್ರು. ಅಂದರೆ ಇವಾಗೇನು ಸ್ಮಾಲ್ ಕ್ಯಾಬಿನ್ಸ್ ಎಲ್ಲ ಕೊಟ್ಟು ಇವಾಗೆಲ್ಲ ಬರ್ತಾ ಇದೆಯಲ್ಲ ಆಫೀಸ್ ವರ್ಕ್ಗಳೆಲ್ಲ ಮಾಡೋದಕ್ಕೆ, ಆಗಿನ ಕಾಲಕ್ಕೆ ನಾವು ಮಾಡಿದ್ದು ಅದನ್ನು. ಅದನ್ನು ಇನಾಗ್ರೇಟ್ ಮಾಡ್ಕೊಳ್ಳಿಕ್ಕೆ ಬಂದರು. ಏನು ಬಿಸ್ನೆಸ್ ಮಾಡ್ತಾರೆ ಇಲ್ಲಿ ಬಂದು, ಕ್ಯಾಬಿನ್ಸ್ ಮಾಡಿದ್ದು, ಪಾರ್ಟಿ ಹಾಲ್ ಮಾಡಿದ್ದು. ಆಗ ನಮಗೆ ಇದ್ದದ್ದು ಬರೀ ಇದು ಯಾವುದು ಫ್ಯಾಕ್ಸ್ ಮಿಷನ್ ಮಾತ್ರ.
ಆವಾಗ ಇನ್ನು ಇಮೇಲು ಅವೆಲ್ಲ ಯಾವ್ದು ಇರಲಿಲ್ಲ, ಫ್ಯಾಕ್ಸ್ ಬಂದರೆ ದೊಡ್ಡದು ವಿಷಯ. ಅದನ್ನೆಲ್ಲ ಹಾಕಿ ಆಗ ಒಂದು ಬಿಸ್ನೆಸ್ ಎಕ್ಸಿಕ್ಯೂಟಿವ್ ಕ್ಲಬ್ ಅಂತ ನೇಮ್ ಮಾಡಿ ಗ್ರೀನ್ ಹೌಸ್ ಎಕ್ಸಿಕ್ಯೂಟಿವ್ ಕ್ಲಬ್ ಅಂತ ಮಾಡಿ ಅದನ್ನು ಅವರು ಇನಾಗ್ರೇಟ್ ಮಾಡಿದ್ರು. ಆಫ್ಟರ್ ಗ್ರೀನ್ ಹೌಸ್ ಓಪನ್ ಮಾಡಿದ್ರೆ 3 years ಆದಮೇಲೆ ಅದನ್ನು ಓಪನ್ ಮಾಡಿದ್ರು. ಆಮೇಲೆ ಪಾರ್ಟಿ ಅಲ್ಲಿ ಮಾಡೋದಕ್ಕೆ ಅಂತ ಕಾಣುತ್ತೆ, ಅವ್ರು ಅಲ್ಲಿ ನಿಂತ್ಕೊಂಡು ದೀಪ ಹಚ್ಚಿ ಮಾಡೋದಕ್ಕೂ ಏನೋ ಗೊತ್ತಿಲ್ಲ, ಅಷ್ಟು ಸಾವಿರ ಪಾರ್ಟಿಗಳು ನಡೀತು.
ಸೂಪರ್ ಹಿಟ್ ಅದು.
ಅಷ್ಟು ಸಾವಿರ ಪಾರ್ಟಿ. ಒಬ್ಬ ವ್ಯಕ್ತಿಯ ಅಮೃತ ಹಸ್ತ ಅಂತ ಹೇಳ್ತೀವಿ ನೋಡಿ, ಈ ವ್ಯಕ್ತಿಯ ಅಮೃತ ಹಸ್ತದಲ್ಲಿ ನೆರವೇರಿತು ಅಂತ ಆಗ್ತೀವಲ್ಲ, ಅಮೃತ ಹಸ್ತ ಏನು ಅಂತ ಇಷ್ಟೆಲ್ಲ ನಡೆದಾಗಲೇ ಗೊತ್ತಾಗೋದು, ಇಲ್ಲಾಂದರೆ ಕೆಲವೆಲ್ಲ ಶುರುವಾದ ದಿನನೇ ಮೃತ ಆಗಿರುತ್ತೆ.
ಆಕಾಶದೇ ಹಾರಾಡುವ ಆನಂದದೇ ತೇಲಾಡುವ.
ಕಾರ್ಡ್ ಅಷ್ಟೊತ್ತಿಗೆ ನಮ್ಮದು ಹೋಲ್ಸೇಲ್ ಅಂತ ಏಜೆನ್ಸಿ ಇತ್ತು, ಕ್ಲೋಸ್ ಮಾಡೋದು. ಕೊನೆಗೆ ವೆಸ್ಟ್ ಆಫ್ ಕಾರ್ಡಲ್ಲಿ ಗೌರಿಶಂಕರ್ ಮಾಲ್ ಅಂತ ಒಂದು ಕಲ್ಯಾಣ ಮಂಟಪ ಮಾಡಬೇಕು ಅಂತ ಮಾಡೋದು. ಕಲ್ಯಾಣ ಮಂಟಪ ಮಾಡಬೇಕು ಅಂತ ಹೇಳಿದಾಗ ಆವಾಗ ಈಶ್ವರ ಮತ್ತು ಪಾರ್ವತಿನ ಡಿಸೈನ್ ಮಾಡಬೇಕಾದ್ರೆ ಶಿಲ್ಪಿ ಅವರು, ನಮ್ಮ ಹೆಸರು, ಅವ್ರ ಹೆಸರು ನಾಗನಾಥ್ ಅಂದ್ಬಿಟ್ಟು ಅಂತ ಹೇಳಿ ಅವ್ರನ್ನ ಕರೆಸಿದ್ರು. ಮುರುಡೇಶ್ವರದಲ್ಲಿ ಶಿವ ಮಾಡಿದಾರಲ್ಲ ಅವರವರು ಅಲ್ಲಿ ಮಾಡೋದು. ಓಪನ್ ಮಾಡಬೇಕು, ಓಪನ್ ಮಾಡ್ಬೇಕಾದ್ರೆ ಅಣ್ಣವ್ರು ಬಂದಿಲ್ಲ, ಫಾರಿನ್ ಕಾಡಿಂದ ಬಂದಿಲ್ಲ. ಮದುವೆ ಬುಕ್ ಮಾಡಿದ್ದೀವಿ, ಕಾಡಿಂದ ಬಂದಿಲ್ಲ ಇವರು. ಅರ್ಧಂಬರ್ಧ ಆಗಿದೆ ಚೌಟ್ರಿ, ಮ್ಯಾರೇಜ್ ಬುಕ್ ಮಾಡಿಬಿಟ್ಟಿದ್ದೀವಿ. ಇದೇ ಬಸವ ಜಯಂತಿ ದಿವಸ ನಾವು ಪೂಜೆ ಮಾಡಿದ್ದು. ಕೊನೆ ಕಾಡಿಂದ ಬಂದರು. ಬಂದ ತಕ್ಷಣ ನಮ್ಮ ಚೌಟ್ರಿ ಇಮಿಡಿಯೇಟಾಗಿ ಓಪನಿಂಗ್ ಫಿಕ್ಸ್ ಮಾಡೋದು. ಆ ಚೌಲ್ಟ್ರಿ ಓಪನ್ ಮಾಡಿಕೊಟ್ರು, ಗೌರಿಶಂಕರ್ ಮಹಲ್ ಅಂತ. ಅಲ್ಲಿ ಒಂದು ಬಹುಶಃ ಎಷ್ಟು ಚೌಲ್ಟ್ರಿಲಿ ಯಾರು ಮದುವೆ ಮಾಡ್ತಾರೆ ಗೊತ್ತಿಲ್ಲ, ನಮ್ಮ ಚೌಲ್ಟ್ರಿಲಿ 110 ಮದುವೆ ಮಾಡ್ತಾಯಿದ್ವಿ ನಾವು ಒಂದು ವರ್ಷಕ್ಕೆ. Highest marriages, one of the best needed ಅಂದರೆ ಒಂದು ಹುಡುಗಂದು ವರಪೂಜೆ ವರ ಏನು ಡಿಮ್ಯಾಂಡ್ ಇತ್ತು ಅಂದರೆ ಅವಾಗೆಲ್ಲ ಏನು ಡೌರಿ ಡಿಮ್ಯಾಂಡ್ ಇತ್ತು ಅಂದರೆ ಗೌರಿಶಂಕರಲ್ಲಿ ಮದುವೆ ಮಾಡಿಕೊಡ್ಬೇಕು ಅಂತ ಆ ಮಟ್ಟಕ್ಕೆ ಬೆಳೀತದು. ಆಮೇಲೆ ಏನೋ ಆಸೆ ಆಯಿತು, ಇದಕ್ಕೊಂದು ಇಂಡಸ್ಟ್ರಿಯಲ್ ಸ್ಟೇಟಸ್ ಮಾಡಬೇಕು ಅಂತ. ಈಗ ಚಿತ್ರರಂಗಕ್ಕೆ ಇಂಡಸ್ಟ್ರಿಯಲ್ ಸ್ಟೇಟಸ್ ಅಂತಾರಲ್ಲ, ಹಾಗೆ ಕಲ್ಯಾಣ ಮಂಟಪಕ್ಕೆ ಇಂಡಸ್ಟ್ರಿಯಲ್ ಸ್ಟೇಟಸ್ ಇದೆಯಾ ಅಂತ. Then ಅದನ್ನು first Kalyana Mantapa in the country to get the ISO certification, Gaurishankar Mahal 9001 2000 ISO. So Gaurishankar Mahal ISO certification ಮಾಡಿದ್ರು. ಮಾಡಿ ಅದನ್ನು ಆ ಸರ್ಟಿಫಿಕೇಟ್ನ ಹೇಗೆ ತಗೊಳ್ಳೋದು, ಆ ಟೈಮಿಗೆ ಕರೆಕ್ಟಾಗಿ ಅಕ್ಕವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಕಮಿಟಿ ಅವಾರ್ಡ್ ಕೊಟ್ಟಿದ್ರು. ಮನೆಗೆ ಹೋಗಿ ರಿಕ್ವೆಸ್ಟ್ ಮಾಡಿದೆ ಮಾಮನಿಗೆ, ಮಾಮ ಈ ಥರ ಅವರು ಚೇಂಬರಲ್ಲಿ ಅಕ್ಕವ್ರಿಗೊಂದು ಸನ್ಮಾನ ಮಾಡಿದರು. ನಮ್ಗೆ ಯಾಕೋ ಮನಸ್ಸು ಸಮಾಧಾನ ಆಗ್ತಿರ್ಲಿಲ್ಲ. ನಮ್ಮ ಅಕ್ಕವ್ರಿಗೆ ನಾವು ಒಂದು ಸನ್ಮಾನ ಮಾಡಬೇಕಿಲ್ಲಿ ಅಂತ ಚೌಟ್ರಿನಲ್ಲಿ ನಮ್ಮ ಬಂಧು ಬಳಗದವ್ರನ್ನೆಲ್ಲ ಸೇರಿಸಿ, ಫ್ರೆಂಡ್ಸ್ ಎಲ್ಲರನ್ನೂ ಸೇರಿಸಿ, ವೆಲ್ವಿಷರ್ಸ್ ಸೇರಿಸಿ ಮಾಡಬೇಕು ಅಂತ ಆಸೆ. ಹೇಗೆ ಮಾಡೋದು ಅದನ್ನು? ಕೊನೆಗೆ ಹೋಗಿ ಕೇಳಿದೆ, ಮಾಮ ಈ ಥರ ಆವಾಗ ಸ್ವಲ್ಪ ನಡಿಬೇಕಾದ್ರೆ ಕಾಲಿನ ಸೊಂಟದ ಪ್ರಾಬ್ಲಮ್ ಇತ್ತು ಅಣ್ಣವ್ರಿಗೆ, ನಡಿಬೇಕಾದ್ರೆ ಕಷ್ಟ ಆಗ್ತಾಯಿತ್ತು, ಸ್ವಲ್ಪ ಕೈಯೆಲ್ಲ ಶೇಕಿ ಇರೋದು ಇದೆಲ್ಲ ಇತ್ತಾಗ್ತಾಯಿತ್ತು. ಕಾಡಿಂದ ಬಂದಮೇಲೆ ಸುಮಾರು ದಿವಸ ನಡೆದದ್ದು ಭಾಳ ಎಫೆಕ್ಟ್ ಆಗಿತ್ತು ಅವ್ರಿಗೆ. ಆಮೇಲೆ ಹೇಳಿದೆ, ಈ ಥರ ಆಗಿದೆ ಮಾಮ, ನಿಮ್ಮ ದಯವಿಟ್ಟು ನಿಮ್ಮ ಶ್ರೀಮತಿಯವ್ರು ಕಳಿಸ್ಕೊಡಿ, ಅವ್ರಿಗೊಂದು ಸನ್ಮಾನ ಮಾಡಬೇಕು, ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಕಮಿಟಿ ಅವಾರ್ಡ್ ಬಂದಿದೆ, ಬಹುಶಃ ಇಂಡಸ್ಟ್ರಿನಲ್ಲಿ ನಿಮ್ಮದೊಂದೇ ಪೇರು, ನಿಮಗೆ ದಾದಾ ಸಾಹೇಬ್ ಅವಾರ್ಡ್ ಬಂದಿದೆ, ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಕಮಿಟಿ ಅವಾರ್ಡ್ ಬಂದಿದೆ. Because ಅವರು 85 ಚಿತ್ರಗಳು ಮಾಡಿ ಬಹುಶಃ ಅದೊಂದು ದೊಡ್ಡ ಶಕ್ತಿ ಬಿಡಿ. ಭಾರತಮ್ಮನವರು ಅಂದರೆ it's a great power.
ಪವರ್ ಅಂದರೆ ದೊಡ್ಡ ಪವರ್ ಅದು. ಆ ರೀತಿ ನಡೆಸಿದವ್ರು ಅಂಥವ್ರು ಅದು. ಅಂಥ ಸಿನಿಮಾಗಳು ಕೊಟ್ಟವರು, ಅಂಥ ವೈಭೋಗ ತೋರಿಸಿದವ್ರು ಅವರು. ಅವ್ರಿಗೆ ಮಾಡಬೇಕಾದಾಗ ಅವಾಗ ನಾನು ಕೇಳಿದ್ರು, ಏನು ನೀನು ಮಾತ್ರ ಅವ್ರು ಹೋಗಿ ಸನ್ಮಾನ ಮಾಡಬೇಕು ಅಂತ ಮಾಡಬೇಕಾ, ಯಾಕೆ ಅದನ್ನು ನಾನು ನೋಡಬಾರ್ದಾ ಅಂತ ಕೇಳಿದ್ರು. ಅವ್ರನ್ನ ಹೆಂಗೆ ಕರೆಯೋದು ನಾನು, ಇದೆಲ್ಲ ಪ್ರಾಬ್ಲಮ್ ಇದ್ದರಿಂದ ಕರೆಯೋದು ಬೇಡ ಅಂತ, ನಾನು ತೊಂದರೆ ಕೊಡಬಾರ್ದು ಅವ್ರಿಗೆ ಅಂತ. ಅವರು ಬಂದರು. ಮಳೆ 8 ಗಂಟೆ, ನಮ್ಗೆ ಏನು ನೋಡಿ ಅದೇ ಏನು ಬಾಂಧವ್ಯ ಗೊತ್ತಿಲ್ಲ. ರಾಘಣ್ಣನ ಹೇಳಿದ್ದಾರೆ, ಅಪ್ಪಾಜಿ ಬೇಡ ವಾಸು ಏನು ಅನ್ಕೊಳ್ಳಲ್ಲ, ಮಳೆ ಬಿದ್ದಿದೆ, ಮರ ಬಿದ್ದಿದೆ, ಹೋಗೋಕ್ಕಾಗಲ್ಲ ನಾವು ಅಂತ ಹೇಳಿದರೆ ಹೋಗ್ಬೇಡ ನಾವು. ಕೊನೆಗೆ 6:30 7 ಗಂಟೆ ಬರೋರು, ಯಾವತ್ತೂ ಸಮಯ ಮಿಸ್ ಮಾಡೋರಲ್ಲ. ಈ ಪ್ರಾಬ್ಲಮ್ಗಳಿಂದ ಅವತ್ತು ಬ್ಯಾಂಗ್ಳೂರು ದೊಡ್ಡ ಮಳೆ, ಸುಮಾರು ಮರಗಳು ಬಿದ್ದೋಗಿದ್ದಾವೆ. ಕೊನೆಗೆ ಇದು ಫಿಕ್ಸ್ ಆಗಿದೆ, ಮಿಸ್ ಮಾಡಲಿಲ್ಲ. 8:15 ಗಂಟೆಗೆ ಬಂದರು, ಎಲ್ಲ ಜಾಗ ಮಾಡಿಸ್ಕೊಂಡು ಬಂದರು. ISO ಸರ್ಟಿಫಿಕೇಷನ್ನ ಹ್ಯಾಂಡ್ ಓವರ್ ಮಾಡಿದ್ರು ನಮಗೆ. ನಾವು ಅದನ್ನು ಅಣ್ಣವ್ರಿಗೆ ಕೊಟ್ಟು, ಅಣ್ಣವರಿಂದ ನಾವು ತಗೊಂಡು ನಮ್ಮ ರೂಮ್ನಲ್ಲಿ ಕೆಳಗಡೆ ಫೋಟೋ ಇದೆ, ಆ ಫೋಟೋ ನಿಮ್ಗೆ ಗೊತ್ತಾಗುತ್ತೆ. ಕೆಳಗಡೆ ಇಲ್ಲಿ ಕೂತಿದ್ವಲ್ಲ ರೂಮಲ್ಲಿ, ಅಲ್ಲೊಂದು ಫೋಟೋ ಹಾಕಿದ್ದೀವಿ, ನೀವು ನೋಡ್ಬೋದು ಅದು. ಹಾಗೆ ಇದು ನಡೀತದ ಅಂತ ಆಶ್ಚರ್ಯ ನಮಗೂ, ಹೇಗೆ ನಡೀತಿದ್ದು. ಬಹುಶಃ ಅದು ನನ್ನ ಮೇಲೆ ಇರ್ಬೋದು, ನಮ್ಮ ಬ್ರದರ್ಸ್ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಅವ್ರಿಗೆ ಅಷ್ಟೊಂದು ಪ್ರೀತಿ ಇತ್ತು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.